ನೆಕ್ಸ್ಟು ತೋರಿಸ್ತೀನಿ ನಿಮ್ಗೆ ಏನಿದೆ ಅಂತೇಳಿ. ಏನು ಗೊತ್ತಾಗಲಿಲ್ಲ ನನಗೆ. ನೋಡಿ ವಿಂಡೋ ಬೇರೆ ಇದೆ ಇಲ್ಲೆಲ್ಲ, ಏನು ಇರ್ತದೋ ಗೊತ್ತಿಲ್ಲ. ಒಳಗಡೆ ವಿಂಡೋಸ್ ಇದಾವೆ ಇದರಲ್ಲಿ. ಬನ್ನಿ ನೋಡ್ರಿ, ಎಲ್ಲ ನೋಡ್ತಾ ಇಲ್ಲ, ಇದೆಲ್ಲ badami ಇದು. ಒಳಗಡೆ ಶಿವಲಿಂಗ ಥರ ಅಷ್ಟೇ ಮಾಡಿದ್ದಾರೆ. ಒಳಗಡೆ ಶಿವಲಿಂಗ ಅಲ್ಲಿ ಕಾಣ್ತಾ ಇದೆ ನೋಡಿ ನಿಮಗೆ. ನೋಡಿ ಯಾವ ರೀತಿ ಕಾಣ್ತಾ ಇದೆ badami. ನಾವು ಅಲ್ಲಿಂದ ಬಂದ್ವಿ ಈಗ ಮೇನ್ ಬಸ್ಸಿಂದ. ಇದು museum, ಇದು ಅದು ಮೇನ್ ಬಸ್ಸಲ್ಲಿ ಕಾಣ್ತಾ ಇದೆ ನೋಡಿ ನಿಮಗೆ. ಅಲ್ಲಿಂದ ಜಸ್ಟ್ ಬಂದ್ವಿ ಇವಾಗ ಬೈಕ್ ತೊಗೊಂಡು. ನೋಡಿ ಯಾವ ರೀತಿ ಡೋರ್ ಇದೆ ಅಂತ, ಒಂದು ರೂಮಿನ ಥರ ಮಾಡಿದ್ದಾರೆ ಅಷ್ಟೇ. ಫ್ರೆಂಡ್ಸ್, ಇವಾಗ ಮೇಲೆ ಬಂದು ಇವಾಗ ಶಿವನ ಟೆಂಪಲ್ ನೋಡೋಕ್ಕೆ ಬನ್ನಿ. ಒಳಗಡೆ ಯಾವ ರೀತಿ ಅಂತ ನಿಮಗೆಲ್ಲ ತೋರಿಸ್ತೀನಿ ಇವಾಗ ಯಾವ ರೀತಿ ಇದೆ ಅಂತ. ಹೋಗೋಣ ಮಂಜ. ನೋಡಿ badami ಗುಹೆ ಗುಹೆಗಳು ಇದು ಯಾವ ರೀತಿ ಇದೆ ಅಂತ. ಒಳಗಡೆ ಎಂಟ್ರಿ ಆಗ್ತಿದೆ ಶಿವನ ಟೆಂಪಲ್ ಒಳಗಡೆ. ಇದೇ ಎಂಟ್ರೆನ್ಸ್ museumಗೆ, badami museumಗೆ. ಬನ್ನಿ ಮುಂದೆ ಹೋಗೋಣ. ಮುಂದೆ badami museum ಇದೆ, ಇದೇ ಎಂಟ್ರೆನ್ಸು. ಈ ವಿಡಿಯೋದಲ್ಲಿ next part part two continue ಮಾಡ್ತಾ ಇದ್ದೀನಿ. ಇವಾಗ ನೆಕ್ಸ್ಟ್ ನಾನು badami museum ತೋರಿಸ್ತಾ ಇದ್ದೀನಿ ನಿಮಗೆ. ಬನ್ನಿ, ಇಲ್ಲಿಂದ ಎಂಟ್ರೆನ್ಸ್ ಇರುತ್ತೆ museumಗೆ. ಇವಾಗ ಒಳಗಡೆ ಎಂಟ್ರಿ ಆಗ್ತಾ ಇದೀವಿ. ಅಟೋಸ್ ಎಲ್ಲ ಬರ್ತಾ ಇರ್ತವೆ. ಬನ್ನಿ badami museum ಒಳಗಡೆ ಎಂಟ್ರಿ ಆಗ್ತಾ ಇದೀವಿ, ನೋಡೋಣ ಯಾವ ರೀತಿ ಇದೆ ಅಂತ ಹೇಳಿ.
Friends, Badami museum Friday holiday ಇರುತ್ತೆ.
ಟಿಕೆಟ್ ತಗೋ ಫಸ್ಟ್ ಇಲ್ಲಿ ನಾವೆಲ್ಲ ಟಿಕೆಟ್ ಕೌಂಟ್ರಲ್ಲಿ. ಸರ್ ಟಿಕೆಟ್ ಎಷ್ಟಾಗುತ್ತೆ ಸರ್?
ಸರ್ ಬಂದ್ ಆತ,
ಬಾ ದಾರಿ
ಕ್ಲೋಸ್ ಆತ, ಹಿಂಗ್ ಮ್ಯಾಗ ಹೋರಿ.
ಹಿಂಗೆ ಹೋಗ. ಐದು ಗಂಟೆ ಕ್ಲೋಸ್ ಏನ್ರಿ? ನೋಡಿ ಇದು museum ಐದು ಗಂಟೆ ಆಗೋಯ್ತು, ಅದಕ್ಕೆ ಟಿಕೆಟ್ ಕೌಂಟ್ರ್ ಬಂದಾಗಿದೆ ಅಂತೆ, ಟಿಕೆಟ್ ಕೊಡ್ತಾ ಇಲ್ಲ. ಇಲ್ಲಿ ಆಶಿ ನಿಮಗೆ ಮುಂದೆ ನೆಕ್ಸ್ಟ್ ತೋರಿಸ್ತೀನಿ ಏನೇನಿದೆ ಅಂತೇಳಿ. ಇಲ್ಲೆಲ್ಲ ನಿಮಗೆ ತೋರಿಸ್ತೀನಿ ನೋಡಿ. ಅದೆಲ್ಲ ಇತ್ತು, ಟಿಕೆಟ್ ಕೊಟ್ಟಿಲ್ಲ ನಮಗೆ, ಯಾಕಂದರೆ ಆಲ್ರೆಡಿ ಐದು ಗಂಟೆ ಆಯಿತು, ಈಗ ಕ್ಲೋಸ್ ಆಗಾಯಿತು. ಬನ್ನಿ ಮೇಲೆ ತಗೋಣ ಇವಾಗ. ನೋಡಿರಿ ನೋಡಿರಿ ಇದೆಲ್ಲ badami museum ಬೆಟ್ಟ ಇದು. ನೋಡಿ ಎಷ್ಟು ದೊಡ್ಡದಿದೆ ಅಂತ. ಬನ್ನಿ ಒಳಗಡೆ ಮೇಲೆ ಎಂಟ್ರಿ ಆಗ್ತದೆ ಒಳಗಡೆ. ಬನ್ನಿ ಒಳಗಡೆ ಯಾವ ರೀತಿ ಅಂತ ನಿಮಗೆ ತೋರಿಸ್ತೀನಿ. ನಾನು ಸ್ಕಿಪ್ ಮಾಡ್ಕೊಳ್ಳಿ, ಕೊನೆವರೆಗೆ ನೋಡಿ. ಎಂಟ್ರೆನ್ಸ್ ಈ ಥರ ಇರುತ್ತೆ. ಬನ್ನಿ ಇವಾಗ ಒಳಗಡೆ ಮೇಲೆ ಹೋಗೋಣ, ಯಾವ ರೀತಿ ಇದೆ ಅಂತ ತೋರಿಸ್ತೀನಿ ನಿಮಗೆ. ನೋಡಿರಿ ಇಲ್ಲಿ ಎಷ್ಟು ದೊಡ್ಡ ಬೆಟ್ಟ ಇದಾವೆ ಅಂತೇಳಿ.
ನೋಡ್ಕೊಳ್ರಿ. ಈಗ ನಾನು ನಿಮಗೆ ತೋರ್ಸೋಗ್ತಿರೋದು ಗುಹೆಗಳ ಬಗ್ಗೆ. ನೋಡಿ ಯಾವ ಥರ ಗುಹೆ ಇದೆ ಅಂತಿದ್ದು. ಇಲ್ಲೂ ಮೇಲೆ ಹೋಗ್ಬೋದು ಹಂಗೆ ಇಷ್ಟೇ. ನೋಡಿರಿ ಎಷ್ಟು ಪ್ಲೇಸ್ ಇದೆ, ಎಷ್ಟು ಚಿಕ್ಕ ಪ್ಲೇಸ್ ಇದೆ ಇಲ್ಲಿ badami ಗುಹೆಗಳ ಬಗ್ಗೆ ಅಂತ. ಹೋಗೋಣ ಮಂಜ. ನೋಡಿ badami ಗುಹೆ ಗುಹೆಗಳು ಇದು ಯಾವ ರೀತಿ ಇದೆ ಅಂತ. ಫ್ರೆಂಡ್ಸ್, ಅಲ್ಲೇ ಹೋಗೋಕ್ಕಾಗಿಲ್ಲ, ಬಟ್ ಚಿಕ್ಕ ಸಂಧಿ ಇತ್ತು, ಅದಕ್ಕೋಸ್ಕರ. ಬನ್ನಿ ಇಲ್ಲೇ ಮುಂದೆ ನಿಮಗೆ ಹೋಗ್ಬಿಟ್ಟು ಯಾವ ರೀತಿ ಅಂತ ತೋರಿಸ್ತೀನಿ. ನೋಡಿರಿ ಎಷ್ಟು ದೊಡ್ಡ ಬೆಟ್ಟ ಇದೆ ಅಂತ ಇದು. ಈಗ ನಾವು ಶಿವಾಲಯ ಬೆಟ್ಟಕ್ಕೆ ಹೋಗ್ತೀವಿ. ಮೇಲೆ ಶಿವ ಬೆಟ್ಟ ಇದೆ, ಅದಕ್ಕೋಸ್ಕರ ಮೇಲೆ ಹೋಗ್ತಾ ಇದ್ದೀವಿ. ಟೆಂಪಲ್ ಇದೆ ಒಂದು. ಫ್ರೆಂಡ್ಸ್ ನೋಡಿ ಯಾವ ರೀತಿ ದೊಡ್ಡ ಬೆಟ್ಟ ಇದೆ ಅಂತ ನೋಡ್ರಿ ಇಲ್ಲಿ. ಬನ್ನಿ ಮೇಲೆ ಹೋಗೋಣ, ಯಾವ ರೀತಿ ಅಂತ ತೋರಿಸ್ತೀನಿ ನಿಮಗೆ. ನೋಡ್ರಿ ಶಿವ ಮೇಲೆ ಇವಾಗ ಶಿವನ ಟೆಂಪಲ್ ಇದೆ, ಅಲ್ಲಿ ಹೋಗ್ತಾ ಇದೀವಿ ನಾವು. ಫ್ರೆಂಡ್ಸ್, ನಾನು ಚಿಕ್ಕವನಿದ್ದಾಗ ಬಂದಿರೋದು. ಇಷ್ಟು ದೊಡ್ಡ ಬೆಟ್ಟ ನಾವು ನೋಡೇ ಇಲ್ಲ. ನೋಡ್ತಿರ್ಬೋದು ಎಷ್ಟು ದೊಡ್ಡ ಬೆಟ್ಟ ಇದ್ದಾವೆ ಅಂತ. ನಮ್ಮ ಊರ ಹತ್ರನೇ ಇದ್ದಾವೆ, ಇಪ್ಪತ್ತು ಇಪ್ಪತ್ತೈದು ಕಿಲೋಮೀಟ್ರಲ್ಲಿ, ಬಟ್ ಬಂದಿದ್ದಿಲ್ಲ. ಬನ್ನಿ ಶಿವನ ಟೆಂಪಲ್ ಯಾವ ರೀತಿ ಅಂತ ತೋರಿಸ್ತೀನಿ ನಿಮ್ಗೆ ಇವಾಗ. ಅಲ್ಲ ಆಮೇಲೆ ಹೋಗೋಣ, ಫಸ್ಟ್ ಇಲ್ಲಿ ಹೋಗೋಣ ಬನ್ನಿ. ನೋಡ್ರಿ ಶಿವನ ಟೆಂಪಲ್ ಕಾಣ್ತಾ ಇದೆ ನಿಮಗೆ. ಫ್ರೆಂಡ್ಸ್, ಇಲ್ಲೇ ನೋಡ್ತಾ ಇದ್ದೀರಾ, ಇದು ಶಿವನ ಟೆಂಪಲ್ಲು ನೋಡ್ರಿ. ಎಲ್ಲ badami ಇದು ನೋಡ್ರಿ. ಅಲ್ಲಿಂದ ನಾವು ಕೆಳಗಡೆಯಿಂದ ಬಂದಿವಿ ಜಸ್ಟ್ ಇವಾಗ. ಎಷ್ಟು ದೊಡ್ಡ ಬೆಟ್ಟ ಇದೆ ಅಂತ. ಫ್ರೆಂಡ್ಸ್, ಇಲ್ಲಿ ನೋಡ್ತಾ ಇದ್ದೀರಾ, ಇದು ಒಳಗಡೆ ಇದೆ ಶಿವಲಿಂಗ ಇದೆ. ಬನ್ನಿ ಯಾವ ರೀತಿ ತೋರಿಸ್ತೀನಿ ನಿಮ್ಗೆ ಒಳಗಡೆ ಇದೆ ಶಿವಲಿಂಗ. ನೋಡಿ ಇಲ್ಲಿ ಒಳಗಡೆ ಶಿವಲಿಂಗ ಥರ ಮಾಡಿದ್ದಾರೆ. ಒಳಗಡೆ ಶಿವಲಿಂಗ ಥರ ಅಷ್ಟೇ ಮಾಡಿದ್ದಾರೆ. ಒಳಗಡೆ ಶಿವಲಿಂಗ ಅಲ್ಲಿ ಕಾಣ್ತಿದೆ ನೋಡಿ ನಿಮಗೆ, ಅದು ಮೇಲ್ಗಡೆ ಶಿವಲಿಂಗ ಇದೆ ಅಂತೆ. ಬನ್ನಿ ಇವಾಗ ಸ್ವಲ್ಪ ಕುತ್ಕೊಂಡು ನಾವು ಆಮೇಲೆ ನಿಮಗೆ ಅಲ್ಲಿ ಹೋಗೋಣ. ನೋಡಿ ಯಾವ ರೀತಿ ಕಾಣ್ತಾ ಇದೆ badami. ನಾವು ಅಲ್ಲಿಂದ ಬಂದ್ವಿ ಈಗ ಮೇನ್ ಬಸ್ಸಿಂದ. ಇದು ಅಂದರೆ museum ಇದು, ಅದು ಮೇನ್ ಬಸ್ಸಲ್ಲಿ ಕಾಣ್ತಾ ಇದೆ ನೋಡಿ ನಿಮಗೆ. ಅಲ್ಲಿಂದ ಜಸ್ಟ್ ಬಂದ್ವಿ ಇವಾಗ ಬೈಕ್ ತೊಗೊಂಡು. ನೋಡಿ badami ಯಾವ ರೀತಿ ಕಾಣ್ತಾ ಇದೆ ಅಂತ ನೋಡ್ತಿರ್ಬೋದು ನೀವು ಟಾಪಿಂದ.
ಎಲ್ಲ badami ನೋಡ್ತಾ ಇದ್ರಲ್ಲ, ಇದೆಲ್ಲ badami ನಿಮಗೆ ತೋರಿಸ್ತಾ ಇರೋದು ನಾನು, ನೋಡ್ಕೊಳ್ರಿ. ಈವ್ನಿಂಗ್ ಟೈಮ್ ಇವಾಗ ಬಂದ್ಬಿಟ್ಟು ಐದೂವರೆ ಐದು ಟೈಮ್ ಬಂದು ಸಿಕ್ಕಾಪಟ್ಟೆ ಲೇಟಾಗೋಯ್ತು. ಫ್ರೆಂಡ್ಸ್ ನೋಡ್ಬೋದು ಟಾಪಲ್ಲಿ ನಿಂತರೆ badami ಯಾವ ರೀತಿ ಕಾಣ್ತಾ ಇದೆ ಅಂತ ನಿಮಗೆ ನೋಡ್ರಿ. ಟೈಮ್ ಬಂದು ಕರೆಕ್ಟಾಗಿ ಇವಾಗ ಐದೂವರೆ ಆಯಿತು. ನಾ ಇನ್ನೂ ಪಟ್ಟದಕಲ್ಲು ತೋರಿಸೋಣ ಅಂದ್ಕೊಂಡಿದ್ದೆ ವಿಡಿಯೋದಲ್ಲಿ, ಬಟ್ ಆಗಲಿಲ್ಲ, ಯಾಕಂದರೆ ಟೈಮು ಸಿಕ್ಕಾಪಟ್ಟೆ ಲೇಟಾಗೋಯ್ತು. ನಾವು ಬನಶಂಕರಿ ದೇವಸ್ಥಾನದಲ್ಲೇ ಒಂದು ಮೂರಿಂದ ನಾಲ್ಕು ತಾಸು ಕೂತ್ಕೊಂಡಿದ್ವಿ. ಈ ಇವತ್ತೊಂದಿನದಲ್ಲಿ ವಿಡಿಯೋ ಕವರ್ ಮಾಡೋಕೆ ಅನ್ಕೊಂಡಿದ್ದೆ, ಬಟ್ ಆಗಿಲ್ಲ. ಎಷ್ಟಾಗುತ್ತೆ ಅಷ್ಟು ಇವತ್ತು ನಾನು ತೋರಿಸಿ ಹೋಗ್ತೀನಿ. ಬನ್ನಿ ನೆಕ್ಸ್ಟ್ ನೆಕ್ಸ್ಟ್ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ನೋಡ್ರಿ, ಎಲ್ಲ ನೋಡ್ತಾ ಇದ್ರಲ್ಲ, ಇದೆಲ್ಲ badami ಇದು. ಬನ್ನಿ ಈಗ ಅಲ್ಲಿ ಕಾಣ್ತಾ ಇದೆಯಲ್ಲ, ಅದು ಶಿವನ ಟೆಂಪಲ್ ಇದೆ ಅಂತ, ಅಲ್ಲಿ ಮೇಲೆ ಹೋಗ್ಬಿಟ್ಟು ನಿಮ್ಗೆ ತೋರಿಸ್ತೀನಿ ಯಾವ ರೀತಿ ಅಂತ. ಫ್ರೆಂಡ್ಸ್ ನೋಡಿ, ಕಲ್ಲಲ್ಲೇ ಕೆತ್ತಿರೋದು, ಒಂದೇ ಕಲ್ಲಲ್ಲಿ ಒಂದೇ ಬೆಟ್ಟದಲ್ಲಿ ಕೆತ್ತಿರುವಂಥ ಒಂದು ದೇವಸ್ಥಾನ ಇದು. ಬಲೆ ಜ ಬನ್ನಿ, ಇವಾಗ ಅಲ್ಲಿ ಕಾಣ್ತಿದೆಯಲ್ಲ ಶಿವನ ಟೆಂಪಲ್, ಅದು ಮೇಲೆ ಇದೆ, ಅದು ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ಈ ಮೆಟ್ಲತ್ತೆ ಸುಸ್ತಾಗೋಯ್ತು ಇವತ್ತು, ಯಾಕಂದ್ರೆ ಸಿಕ್ಕಾಪಟ್ಟೆ ಮೆಟ್ಲತ್ತಿದ್ದೀವಿ. ಹೌದಲ್ಲೇ ಸುಸ್ತಾಗ್ತಿಲ್ಲ ಮೆಟ್ಲತ್ತಿ? ಹಾಂ, ಹಾಯ್ ಮಾಡು, ಹಾಯ್ ಅಣ್ಣ. ಬನ್ನಿ ಮುಂದೆ ಶಿವನ ಟೆಂಪಲ್ ಯಾವ ರೀತಿ ಅಂತ ತೋರಿಸ್ತೀನಿ ನಿಮಗೆ. ಫ್ರೆಂಡ್ಸ್ ಇಲ್ಲೇ ಕುಂತ ಸೆಕ್ಯೂರಿಟಿ ಗಾರ್ಡನ್ ಕೇಳಿದ್ವಿ. ಇವಾಗ ನಾವು ಹೋಗ್ತಾರೆ ಶಿವನ ಟೆಂಪಲ್ ಮೇಲೆ, ಎರಡು ನೂರು ಮೆಟ್ಲಿದಾವಂತ ಮೇಲೆ ತೋರಿಸ್ತೀನಿ ಬನ್ನಿ ಯಾವ ರೀತಿ ಅಂತ ನಿಮಗೆಲ್ಲ ತೋರಿಸ್ತೀನಿ. ನೋಡ್ತಾ ಇದ್ರಲ್ಲ, ನಾವು ಇಲ್ಲಿಂದ ಶಿವನ ಟೆಂಪಲ್ ಹೋಗ್ಬೇಕಾದ್ರೆ ಅಲ್ಲೇ ಕುಂತ ಸೆಕ್ಯೂರಿಟಿ ಗಾರ್ಡ್ ಕೇಳಿದ್ವಿ. ಇವಾಗ ಇಲ್ಲಿಂದ ಎರಡು ನೂರು ಟೂ ಹಂಡ್ರೆಡ್ ಮೆಟ್ಲು ನಾವು ಹತ್ಬೇಕು ಇಲ್ಲಿಂದ ನಾವೀಗ. ನೋಡಿರಿ ಎಷ್ಟು ದೊಡ್ಡದಿದೆ ಅಂತ. ಇಲ್ಲಿಂದ ಟೂ ಹಂಡ್ರೆಡ್ ಮೀಟ್ರ್ ಹತ್ಮೇಲೆ ನಮಗೆ ಶಿವನ ಟೆಂಪಲ್ ಸಿಗುತ್ತೆ. ನೋಡಿರಿ, ಇಲ್ಲಿಂದ ಟೂ ಹಂಡ್ರೆಡ್ ಮೆಟ್ಲು ಹತ್ತಿದ್ರೆ ನಮಗೆ ಶಿವನ ಟೆಂಪಲ್ ಸಿಗುತ್ತೆ. ನೋಡಿ ಯಾವ ರೀತಿ ಬೆಟ್ಟ ಇದೆ, ದೊಡ್ಡ ದೊಡ್ಡ ಬೆಟ್ಟ. ಬನ್ನಿ ಇವಾಗ ಶಿವನ ಟೆಂಪಲ್ ನೋಡೋಣ. ಸಿಕ್ಕಾಪಟ್ಟೆ ಟಯರ್ಡ್ ಆಗೋಯ್ತು ಇವತ್ತು, ಸಿಕ್ಕಾಪಟ್ಟೆ ಮೆಟ್ಲು ಹತ್ತಿದ್ದೀವಿ. ಮತ್ತು ಇವಾಗ ಟೂ ಹಂಡ್ರೆಡ್ ಮೆಟ್ಲು ಹತ್ತಾ ಇದ್ದೀವಿ ಶಿವನ ಟೆಂಪಲ್ ನೋಡೋಕ್ಕೆ. ನೋಡಿ ಎಲ್ಲ ಕಡೆ ಬೆಟ್ಟ ಕಾಣ್ತವೆ ಬರೇ, ನೋಡ್ತಿರ್ಬೋದು ನೀವು.
ಬನ್ನಿ ಯಾವ ರೀತಿ ಅಂತ ತೋರಿಸ್ತೀನಿ ನಿಮಗೆ. ಎಷ್ಟೇ ಕಷ್ಟ ಆದರೂ ಇವತ್ತು ಶಿವನ್ ಟೆಂಪಲ್ ನೋಡ್ಕೊಂಡೇ ಹೋಗ್ತೀವಿ. ಹಾಗೆ ನಿಮಗೆ ತೋರಿಸ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ. ನೋಡಿ, ಇಲ್ಲೊಂದು ದಾರಿ ಇದೆ, ಇಲ್ಲೂ ಅದೆಲ್ಲ ಹೋಗುತ್ತೆ ಗೊತ್ತಿಲ್ಲ, ಬಟ್ ಶಿವನ್ ಟೆಂಪಲ್ಗೆ ಹೋಗೋಣ ಬನ್ನಿ ಫಸ್ಟು. ಅದು ತೋರಿಸ್ತಿದೆ ನಿಮಗೆ. ಸಿಕ್ಕಾಪಟ್ಟೆ ಟೈರ್ಡ್ ಆಗ್ಬಿಟ್ಟಿದೆ ಇವತ್ತು, ಅದಕ್ಕೋಸ್ಕರ ಬರೀ ಶಿವನ್ ಟೆಂಪಲ್ ತೋರಿಸ್ತೀನಿ ನಿಮಗೆ, ಬನ್ನಿ ಓಕೆನಾ. ನೋಡ್ರಿ, ಇಲ್ಲೊಂದು ಮತ್ತೆ ಒಂದು ಬಾಗಿಲು ಥರ ಸಿಕ್ತು ನೋಡಿ. ಇಲ್ಲಿಂದ ಮತ್ತೆ ಮೆಟ್ಲಿದ್ದಾವೆ ನೋಡಿ, ಇಲ್ಲೇ ಯಾವ ರೀತಿ ಅಂತ ಒಳಗಡೆ
ಇಷ್ಟು ಮಾತಾಡೋದಕ್ಕೆ ಆಂಟಿ ಆಂಟಿ ಅಂತ ನನಗೆ ನಿಮ್ದು ಲಂಗ ಎಲ್ಲ ಕಸ
ಸಾಕಾಗಿ ನೋಡ್ತಾ ಇದ್ದಾರೆ. ಇದೆಲ್ಲ ಬೆಟ್ಟ, ಇವೆಲ್ಲ ಅಷ್ಟು ದೊಡ್ಡ ಬೆಟ್ಟ ಇದ್ದಾವೆ. ಇದೇ ನೋಡ್ತಾ ಇದ್ದಾರೆ ನೋಡಿ, ಇವೆಲ್ಲ ಬೆಟ್ಟ ಎಷ್ಟು ದೊಡ್ಡ ಬೆಟ್ಟ ಇದಾವೆ ನೋಡಿ.
इथून फोन लागेल का?
ಸಿಕ್ಕಾಪಟ್ಟೆ ದೊಡ್ಡ ದೊಡ್ಡ ಬೆಟ್ಟ ಇದ್ದಾವೆ. ಬೆಟ್ಟದಲ್ಲೇ ದೇವಸ್ಥಾನ ಕಿತ್ತಿದ್ದಾರೆ ಈ ಇದರಲ್ಲಿ ಮ್ಯೂಸಿಯಮಲ್ಲಿ. ಮುಂದೆ ತಗೊಂಡು ಬನ್ನಿ, ಯಾವ ರೀತಿ ಮೇಲೆ ಹೋಗ್ಬಿಟ್ಟು ಏನಿದೆ ಅಂತ ನೋಡೋಣ.
तू त्याच्यात मर्ज नको होऊ.
ನೋಡಿ, ಬದಾಮಿಯಲ್ಲಿ ಫುಲ್ ಟಾಪಲ್ಲಿ ಬಂದಿದೆ ನಾವು ಇವಾಗ. ನೋಡಿ ಯಾವ ರೀತಿ ಇದೆ ಅಂತ ಟಾಪಲ್ಲಿ. ಇದೇನೋ ಗೊತ್ತಿಲ್ಲ ನೋಡಿ, ಈ ಥರ ಕಟ್ಟಿದ್ದಾರೆ. ಇದು ಏನಕ್ಕೆ ಈ ಥರ ಕಟ್ಟಿದ್ದಾರೆ ಗೊತ್ತಿಲ್ಲ ನಮಗೆ. ನೋಡಿ, ಈಗ ನಾವು ಆವಾಗಲೇ ಅಲ್ಲಿ ಹೋಗ್ಕೊಂಡು ಅನ್ಕೊಂಡಿಲ್ಲ, ಅದೇ ನೋಡಿ ಅದು ಮೇಲೆ ಟಾಪಲ್ಲಿ ಈ ಥರ ಇದೆ. badami ಫುಲ್ ಟಾಪಲ್ಲಿ ಬಂದಿದ್ದೀವಿ ಇವಾಗ ನಾವು. ನೋಡಿರ್ಬೋದು ನೀವು, badami ಫುಲ್ ಟಾಪ್ ಇದು. ನೋಡಿದ್ರಲ್ಲ. ಬನ್ನಿ ನೆಕ್ಸ್ಟು ತೋರಿಸ್ತೀನಿ ನಿಮ್ಗೆ ಏನಿದೆ ಅಂತೇಳಿ. ಏನು ಗೊತ್ತಾಗಲಿಲ್ಲ ನನಗೆ. ನೋಡಿ, ವಿಂಡೋ ಬೇರೆ ಇದೆ ಇಲ್ಲೆಲ್ಲ, ಏನು ಇರ್ತದೆ ಗೊತ್ತಿಲ್ಲ. ಈ ಒಳಗಡೆ ವಿಂಡೋಸ್ ಇದಾವೆ ಇದರಲ್ಲಿ. ಬನ್ನಿ ಮುಂದೆ ತೋರಿಸ್ತೀನಿ ನಿಮಗೆ.
अंधार किती पटकन पडेल बघा नंतर, काहीच कळणार नाही. हे वरती मिळेल, खाली उतरताना उजेड असला.
ಬನ್ನಿ ಇವಾಗ ಮುಂದೆ ಏನಿದೆ ತೋರಿಸ್ತೀನಿ ನಿಮಗೆಲ್ಲ. ನೋಡಿ, ಇಲ್ಲೊಂದು ಮನೆ ಥರ ಇದೆ, ಏನಂತ ಗೊತ್ತಿಲ್ಲ, ಒಂದು ನಿಮಿಷ ನೋಡಿ. ನೋಡಿ ಯಾವ ರೀತಿ ಡೋರ್ ಇದೆ ಅಂತ. ಒಂದು ರೂಮಿನ ಥರ ಮಾಡಿದ್ದಾರೆ ಅಷ್ಟೇ, ಏನಿಲ್ಲ. ಕಲ್ಲಲ್ಲೇ ಒಂದು ಆ ಕಡೆ ಈ ಕಡೆ ಗೋಡೆ ಥರ ಇದೆ ಕಲ್ಲು.
ಫ್ರೆಂಡ್ಸ್ ನೋಡಿದ್ರಲ್ಲ, ಅಲ್ಲೊಂಥರ ಗೇಟ್ ಥರ ಮಾಡಿ ಒಳಗಡೆ ಕಲ್ಲಲ್ಲೇ ಮಾಡಿರೋದು ಅದು. ಇದು ಏನಕ್ಕೆ ಮಾಡಿರೋದು ಗೊತ್ತಿಲ್ಲ. ಇದು ಅವಾಗ ಮಹಾರಾಜ ಕಾಲದಲ್ಲೆಲ್ಲ ಇದ್ದಿದ್ದು ಅಂತ ಬೆಟ್ಟ ಇದು. ಬನ್ನಿ ಮುಂದೆ ಯಾವ ರೀತಿ ಅಂತ ತೋರಿಸ್ತೀನಿ ನಿಮಗೆ. ಫುಲ್ ಟಾಪಲ್ಲಿ ಹೋಗ್ತಾ ಇದೀವಿ ಇನ್ನು ನಾವು ಶಿವನ್ ಟೆಂಪಲ್ಗೆ. ಬನ್ನಿ, ಆಲ್ರೆಡಿ ಎಷ್ಟೋ ಮೆಟ್ಲು ಕೂಡ ಆಗೋದು, ಇನ್ನೂ ಟೂ ಹಂಡ್ರೆಡ್ ಮೆಟ್ಲು ಹತ್ತಿಲ್ಲ, ಇನ್ನು ಕಮ್ಮಿ, ಇನ್ನೂ ಸ್ವಲ್ಪ ಹತ್ತಿದ್ವಿ, ಇನ್ನೂ ಸ್ವಲ್ಪ ಇದೆ ಹತ್ತದು. ತೋರಿಸ್ತೀನಿ ನಿಮಗೆ. badami ಚಾಲುಕ್ಯರ ಇದ್ದಂಥ ಕೋಟೆ ಇದೆ ನೋಡ್ರಿ, ಯಾವ ರೀತಿ ಕಾಣ್ತಾ ಇದೆ ಅಂತ. ಫುಲ್ ಟಾಪಲ್ಲಿ ಬಂದಿದ್ದೀವಿ ನಾವು ಇವಾಗ. ಇನ್ನೂರು ಮೆಟ್ಲು ಹತ್ತಿ ನಾವೀಗ ಶಿವನ್ ಟೆಂಪಲ್ ಹತ್ರ ಬಂದಿದ್ದೀವಿ. ಬನ್ನಿ, ಆ ಶಿವನ್ ಟೆಂಪಲ್ ಯಾವ ರೀತಿ ಅಂತ ನಿಮಗೆ ತೋರಿಸ್ತೀನಿ ನೋಡಿ. ಟಾಪಲ್ಲಿ ಬಂದು ಇವಾಗ ಜಸ್ಟ್ ಇದನ್ನು ಮೆಟ್ಲು ಹತ್ಕೊಂಡು ನೋಡಿ, ಅಲ್ಲಿ ಕಾಣ್ತಾ ಇದೆ ಶಿವನ್ ಟೆಂಪಲ್. ಕೆಳಗಡೆಯಿಂದ ನಾವು ಇವಾಗ ಮೇಲೆ ಬಂದ್ವಿ. ಬನ್ನಿ, ಟೆಂಪಲ್ ಒಳಗಡೆ ಯಾವ ರೀತಿ ಅಂತ ನಿಮಗೆಲ್ಲ ತೋರಿಸ್ತೀನಿ. ಟೈಮ್ ಆಲ್ರೆಡಿ ಆರು ಆರು ಗಂಟೆ ಆಯಿತು. ಅಲ್ಲಿಂದ ಕೆಳಗಿಂದ ಮೇಲೆ ಬರೋಕ್ಕೆ ನಮಗೆ ಒನ್ ಅವರ್ ಬೇಕಾಗಿತ್ತು, ಅದಕ್ಕೋಸ್ಕರ. ನೋಡ್ರಿ ನೋಡ್ರಿ ಇದೆ ಶಿವನ್ ಟೆಂಪಲ್ಲು. ನೋಡ್ರಿ, ಇಲ್ಲಿ ನೀರಿದೆ, ಶಿವಾಲಯ ಅಂತೆ ನೋಡಿ ಯಾವ ರೀತಿ ಇದೆ ಅಂತ ನೋಡ್ತಿರ್ಬೋದು ನೀವು. badami ಇದೇ ಶಿವಾಲಯ ಇದು. ಫ್ರೆಂಡ್ಸ್, ಇವಾಗ ಮೇಲೆ ಬಂದಿವಾಗ ಶಿವನ್ ಟೆಂಪಲ್ ನೋಡೋಕ್ಕೆ ಬನ್ನಿ. ಒಳಗಡೆ ಯಾವ ರೀತಿ ಅಂತ ನಿಮಗೆಲ್ಲ ತೋರಿಸ್ತೀನಿ. ಟೂ ಹಂಡ್ರೆಡ್ ಮೆಟ್ಲು ತೊಗೊಂಡು ಮೇಲೆ ಬಂದಿದ್ದೀವಿ ಇವಾಗ ಶಿವನ್ ಟೆಂಪಲ್ ತೋರ್ಸೋಕ್ಕೆ ನಿಮಗೆ. ಬನ್ನಿ, ಯಾವ ರೀತಿ ಅಂತ ತೋರಿಸ್ತೀನಿ. ಒಳಗಡೆ ಎಂಟ್ರಿ ಆಗ್ತಿದೆ ಶಿವನ್ ಟೆಂಪಲ್ ಒಳಗಡೆ. ನೋಡಿ, ಇಲ್ಲ, ಇದಷ್ಟೇ ಇದೆ. ಇದೇ ಶಿವನ್ ಟೆಂಪಲ್ಲು. ನಾವು ಅವಾಗಲೇ ನೋಡಿದ್ದು ಒಳಗಡೆ ಇತ್ತು. ಇದು ಅಪ್ಪರ್ ಶಿವಲಿಂಗ, ಒಳಗೆ ಮೇಲೆ ಇದೆ ಶಿವಲಿಂಗ. ಬನ್ನಿ, ಇವಾಗ ಒಂದು ರೌಂಡ್ ಹಾಕೊಂಬರೋಣ, ಒಂದು ರೌಂಡ್ ಸುತ್ತೋಣ ಯಾವ ರೀತಿ ಇದೆ ನೋಡಿ. ಇವೆಲ್ಲ ಫುಲ್ ಕಲ್ಲಲ್ಲೇ ಕಟ್ಟಿರೋದು ನೋಡಿ.
ಶಿವನ್ ಟೆಂಪಲ್ಲು ಯಾವ ರೀತಿ ಇದೆ ಅಂತ ಫ್ರೆಂಡ್ಸ್ ನೋಡಿದ್ರಲ್ಲ, ಶಿವನ್ ಟೆಂಪಲ್ಲು. ಅವಾಗಲೇ ನೋಡಿದ್ ನಾವು ಕೆಳಗಡೆ ಇದೆ, ಅಂದರೆ ಲೋವರ್ ಶಿವನ್ ಟೆಂಪಲ್ ಇದು, ಅಪ್ಪರ್ ಅಂದರೆ ಮೇಲೆ ಇದೆ ಶಿವನ್ ಟೆಂಪಲ್. ಇದು ಇಲ್ಲಿ ಕಾಣ್ತಿದ್ದಿಲ್ಲ. ಮ್ಯೂಸಿಯಮ್ಗೆ ಹೋಗ್ಬೇಕು ಅಂತ ಅನ್ಕೊಂಡಿದ್ದೆ, ಬಟ್ ಅದು ಕ್ಲೋಸ್ ಆಗಿತ್ತು, ಐದು ಗಂಟೆಗೆ ಕ್ಲೋಸ್ ಅಂತೆ. ಆಲ್ಮೋಸ್ಟ್ ನಿಮಗೆಲ್ಲ ಟೆಂಪಲ್ ತೋರಿಸಿದ್ದೀನಿ. ಬನ್ನಿ ವಿಡಿಯೋ ಮುಂದೆ ಕಂಟಿನ್ಯೂ ಮಾಡ್ತೀವಿ. ಅಲ್ಲಿಂದ ಬಂದ್ವಿ, ನೋಡ್ತಿರ್ಬೋದು ಯಾವ ರೀತಿ ಕಾಣ್ತಿದೆ ಅಂತ ಮ್ಯಾಗಿಂದ ವ್ಯೂ. ಮುಂಬ ಫ್ರೆಂಡ್ಸ್ ನೋಡಿದ್ರಲ್ಲ ಶಿವನ್ ಟೆಂಪಲ್ ಜಸ್ಟ್ ತೋರಿಸಿದ್ದೀನಿ ನಿಮಗೆ. ಮೇಲೆ ಬಂದು ಎರಡು ನೂರು ಮೆಟ್ಲು ಹತ್ತಿ ಬಂದು ನಿಮಗೆ ತೋರಿಸಿದ್ದೀನಿ. ಕೆಳಗಡೆ ಶಿವನ್ ಟೆಂಪಲ್ ತೋರಿಸಿದ್ದೀನಿ. ಆಲ್ಮೋಸ್ಟ್ badami ಮತ್ತು badami ಮೇನ್ ಬಸ್ತಿ ಮತ್ತು museum ಅಲ್ಲಿ ಟೈಮ್ ಹೋಗೋಯ್ತು ನಾವು ಅಲ್ಲಿ ಬರ್ತಲೇ. ಇನ್ನೂ ಪಟ್ಟದಕಲ್ಲು ತೋರಿಸ್ಬೇಕಂತ ಅಂದ್ಕೊಂಡಿದ್ದೆ, ಬಟ್ ಟೈಮ್ ಅಲ್ಲಿ ಆರು ಗಂಟೆ ಆಯಿತು. ಇವತ್ತೊಂದು ದಿನ ಫ್ರೀ ಮಾಡಿಕೊಂಡು ನಮಗೆ ನಿಮಗೆಲ್ಲ ತೋರಿಸ್ಬೇಕಂತ ಅಂದ್ಕೊಂಡಿದ್ದೆ, ಬಟ್ ಬನಶಂಕರಿ ದೇವಸ್ಥಾನ ಅಂತ ತೋರಿಸಿ ಅಲ್ಲಿ ಎಲ್ಲ ಅಪ್ಲೋಡ್ ಮಾಡಿ ನೋಡಿ, ಅದು ಯಾರು ನೋಡಿಲ್ಲ. ಮತ್ತು ಇದು ಮೇನ್ ಬಸ್ತಿ ಒಂದು ವಿಡಿಯೋ ಮಾಡ್ತೀನಿ. ಇದು ಪಾರ್ಟ್ ಟು ಆಗಿ ಲೆಂತ್ ಆದರೆ part two part three convert ಮಾಡ್ತೀನಿ. ಯಾಕಂದರೆ ಇನ್ನೂ ಸಿಕ್ಕಾಪಟ್ಟೆ ಪ್ಲೇಸ್ ತೋರಿಸು ಇಲ್ಲೆಲ್ಲ, ಹಾಗಾಗಿ ನಮಗೆ ಟೈಮ್ ಸಿಕ್ಕಿಲ್ಲ. ಬಟ್ ನಾವಿನ್ನೂ ಇಲ್ಲಿಂದ ಹದಿನೈದು ಕಿಲೋಮೀಟ್ರ್ ಅಲ್ಲ ಹದಿನೆಂಟು ಕಿಲೋಮೀಟ್ರ್ ಊರಿಗೆ ಹೋಗ್ಬೇಕು ನಮ್ಮೂರಿಗೆ. ಅದಕ್ಕೋಸ್ಕರ ಇಲ್ಲಿ ಫ್ರೆಂಡ್ಸ್ ನೋಡಿ ಎಷ್ಟು ಯಾವ ರೀತಿ ಬೆಟ್ಟ ಇದೆ ಅಂತ, ಸಿಕ್ಕಾಪಟ್ಟೆ ದೊಡ್ಡ ಬೆಟ್ಟ ಇದೆ. ಆಲ್ಮೋಸ್ಟ್ ಎಲ್ಲ ಪ್ಲೇಸ್ ನಿಮ್ಗೆ ತೋರಿಸಿದ್ದೀನಿ ಸ್ವಲ್ಪ, ಬಟ್ ತೋರ್ಸೋಕೆ ನನಗೆ ಟೈಮ್ ಸಿಗಲಿಲ್ಲ. ಓಕೆನಾ? ಈ ವಿಡಿಯೋನ ಇಲ್ಲಿಗೆ, ಈ ಬ್ಲಾಗ್ನ ಇವತ್ತು ಇಲ್ಲಿ ಮುಗಿಸ್ತಾ ಇದ್ದೀನಿ. ಓಕೆ, ಈ ಬ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಓಕೆ, ಬಾಯ್ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ನಿಮಗೆ. ಬಾಯ್.